Ballari ನಗರದಲ್ಲಿ ಮತ್ತೆ ಸಂಚಲನ ಮೂಡಿಸಿರುವ ಮನೆ ಮನೆಗೂ ಭರತ್ ಅಭಿಯಾನಕ್ಕೆ ಇಂದು ಅಧಿಕೃತ ಚಾಲನೆ ದೊರೆತಿದೆ. ನಗರದ 23ನೇ ವಾರ್ಡಿನಲ್ಲಿ ಕಿಚನ್ ಕಿಟ್ ವಿತರಣೆಯಿಂದ ಈ ಅಭಿಯಾನಕ್ಕೆ ಶಾಸಕರಾದ ನಾರಾ ಭರತ್ ರೆಡ್ಡಿ ಚಾಲನೆ ನೀಡಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಲ್ಲಿ ಗುಂಪುಗಾರಿಕೆಗೆ ಅವಕಾಶವಿಲ್ಲ, ಹೈಕಮಾಂಡ್ ನಿರ್ಧಾರ ಮಾಡಿದವರು ಮೇಯರ್ ಆಗ್ತಾರೆ ಎಂದು ಸ್ಪಷ್ಟಪಡಿಸಿದರು. ಅವರು ಮುಂದುವರೆದು, ಅಲ್ಪಸಂಖ್ಯಾತ ಸಮುದಾಯದ ಸದಸ್ಯರು ಮೇಯರ್ ಸ್ಥಾನ ಕೇಳುವುದು ತಪ್ಪೇನಲ್ಲ. ಹೈಕಮಾಂಡ್, ರಾಜ್ಯ ಹಾಗೂ ಜಿಲ್ಲಾ ನಾಯಕರು ಒಟ್ಟಾಗಿ ಸರ್ವಾನುಮತದಿಂದ ಅಭ್ಯರ್ಥಿ ಆಯ್ಕೆ ಮಾಡುತ್ತಾರೆ ಎಂದರು. ತಮ್ಮ ಜನ್ಮದಿನದ ನಿಮಿತ್ತ ಬಳ್ಳಾರಿಯ 1.10 ಲಕ್ಷ ಮನೆಗಳಿಗೆ ಕಿಚನ್ ಕಿಟ್ ವಿತರಣೆ ಮಾಡುವ ಭರವಸೆ ನೀಡಿರುವುದಾಗಿ ಅವರು ನೆನಪಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು, ಮಾಜಿ ಮೇಯರ್ ರಾಜೇಶ್ವರಿ ಸುಬ್ಬರಾಯುಡು, ಮಹಿಳಾ ನಾಯಕಿಯರು, ಸ್ಥಳೀಯ ಮುಖಂಡರು ಹಾಜರಿದ್ದರು. ಸ್ಥಳೀಯರು ತಮ್ಮ ಸಮಸ್ಯೆಗಳ ಬಗ್ಗೆ ಶಾಸಕರಿಗೆ ಮನವಿ ಸಲ್ಲಿಸಿದ್ದು, ಶಾಸಕರು ಸ್ಥಳದಲ್ಲೇ ಅಧಿಕಾರಿಗಳಿಗೆ ಪರಿಹಾರ ಕ್ರಮ ಕೈಗೊಳ್ಳಲು ಸೂಚಿಸಿದರು. Bureau report Aslam Basha, News 24 Kannada, Ballari.
ನಮ್ಮ ಸಲಾಂ ಬಳ್ಳಾರಿ ಕಾರ್ಯಕ್ರಮ, ಅದ್ರ ಜೊತೆಗೆ ನಮಗೂ ಬರುತ್ತೆ ಪ್ರತಿ ಮನೆಗೆ ನಮ್ದೇನೋ 1,10,000 ಕೊಡ್ತಿದ್ವಿ ಅದು ಕೊಡ್ತಾ, ಮತ್ತೆ ಜನರ ಸಮಸ್ಯೆ ಏನಾದ್ರು ನಮ್ಮ ಸಮಸ್ಯೆಗಳು ಅವು ಸಮಸ್ಯೆಗಳ ಪರಿಷ್ಕಾರ.
ಸರ್, ಈಗ ಮಹಾನಗರ ಪಾಲಿಕೆ ಚುನಾವಣೆ 15ನೇ ತಾರೀಕು ಅಂತ.
ಸಿದ್ದು ಸರ್, ಲೋಗೋ ಮ್ಯಾಗ ಮಾಡಿ. ಸರ್, ಲೋಗೋ ಮೇಲ್ ಮಾಡಿ ಸರ್ ಒಂದ್ ಸ್ವಲ್ಪ.
ಈಗ ಸಾಕಷ್ಟು ಎಲ್ಲ ಜನರಲ್ ಇರೋದ್ರಿಂದ ಒಂದ್ ಕಡೆ ಗುಂಪುಗಾರಿಕೆ ಆಗ್ತಾ ಇದೆ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಯಾರಾದ್ರೂ ನಿಮ್ ಕಡೆ ಆಕಾಂಕ್ಷಿಗಳಿದಾರ ಅಂತ ಏನಾದ್ರು ಚರ್ಚೆ ನಡೆದ?
ಸರ್, ಸ್ವಲ್ಪ ಹಿಂದೆ.
ನೋಡಿ, ಅಂತ ಗುಂಪುಗಾರಿಕೆ ಮಾಡಕ್ಕೆ ನಾವು ಅವಕಾಶ ಕೊಡಲ್ಲ. ಇಲ್ಲಿ ನಮ್ಮ ಹೈಕಮಾಂಡ್ ಇಂದ ನಮ್ಮ ಕೆಪಿಸಿಸಿ ಅಧ್ಯಕ್ಷರು, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ನಾಗೇಂದ್ರ ಅಣ್ಣವರು, ನಾಸಿರಣ್ಣವರು ಏನ್ ನಾವು ತೀರ್ಮಾನ ಮಾಡಿದ್ವಿ ಅವರೇ ಮೇಯರ್. ಯಾರೇ ಗುಂಪುಗಾರಿಕೆ ಮಾಡಿದ್ರೆ ಅವ್ರಿಗೆ ಅವಕಾಶಗಳು ಸಿಗಲ್ಲ.
ಅದರಲ್ಲಿ ಅಲ್ಪಸಂಖ್ಯಾತರು ಒಂದು ಜಾಸ್ತಿ ಒತ್ತಾಯ ಇದೆ ಅಂತ ಕೇಳ್ತಾರೆ.
ಅವ್ರನ್ನೇ ಮೇಯರ್ ಮಾಡ್ಬೇಕನ್ನುವಂಥದ್ದು. ಅಲ್ಪಸಂಖ್ಯಾತರಿಗೆ ಈವರೆಗೂ ಕೂಡ ಅವಕಾಶ ಸಿಕ್ಕಿಲ್ಲ, ಅವ್ರನ್ನೇ ಈ ಬಾರಿ ಮೇಯರ್ ಸ್ಥಾನ ಕೊಡ್ಬೇಕು ಅಂತ ಚರ್ಚೆ.
ಈಗ ಅವೆಲ್ಲ ಚರ್ಚೆಗಳು ನಾವು ಪಾರ್ಟಿ ಹೈಕಮಾಂಡ್ ಒಬ್ರು ಅಲ್ಪಸಂಖ್ಯಾತರು ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂದ್ರೆ ಅವರು ಔಟ್ರೈಟ್ ಆಗಿ ಸಪೋರ್ಟ್ ಮಾಡಿ ನಮ್ಗೆಲ್ಲ ಅಧಿಕಾರಕ್ಕೆ ಬರುತ್ತೆ, ಅವರೇ ಮೇಜರ್ ಪಾರ್ಟ್ ಅನ್ನು ವಹಿಸಿದ್ದಾರೆ. ಅವ್ರಿಗೂ ಅವಕಾಶ ಸಿಕ್ಕಿದ್ರೆ ನಾನು ಖುಷಿ ಮಾಡಿದ್ವಿ. ಆದ್ರೆ ಪಾರ್ಟಿ ಏನ್ ತೀರ್ಮಾನ ಮಾಡುತ್ತೆ ಅಂತ, ಪಾರ್ಟಿಗೆ ಕ್ಯಾಸ್ಟ್ ಈಕ್ವೇಶನ್ಸ್ ಯಾವ ರೀತಿ ಮಾಡಬೇಕು, ಯಾರು ಎಷ್ಟು ದಿನ ವರ್ಷದಿಂದ ಪಾರ್ಟಿಗೆ ದುಡಿದಿದ್ದಾರೋ, ಯಾರು ಪಾರ್ಟಿಗೆ ಲಾಯಲ್ ಆಗಿದ್ದಾರೋ ಅವೆಲ್ಲ ಕೂಡ
ಈಗ ನಿಮ್ನ ಯಾರಾದ್ರು ಸಂಪರ್ಕ ಮಾಡಿದ್ರ ಸರ್?
ಶ್ರವಣ ಶ್ರವಣ ಮುಂದೆ.
ಹೆಂಗೆ ನಿಮ್ನ ಯಾರಾದ್ರು ಸಂಪರ್ಕ ಮಾಡಿದ್ರ ಮೇಯರ್ ಸ್ಥಾನಕ್ಕಾಗಿ? ನಾನು ಕೂಡ ಆಕಾಂಕ್ಷಿಗಳು.
ಎಲ್ಲರೂ ಬಂದು ಪಾಪ ಕೇಳ್ತಾರಲ್ಲ, ನಾವು ಜನರಲ್ ಇದೆ, ನಮ್ಗೂ ಅವಕಾಶ ಕೊಡಿಸಿ ಅಂತ.
ಶ್ರವಣ ಹಿಂದೆ.
ಆಯ್ತಪ್ಪ ನೋಡೋಣ, ನಿಮ್ಮ ಹೆಸರುಗಳು ನಾವ್ ಹೇಳ್ತೀವಿ, ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಅದು ಬದ್ಧವಾಗಿರ್ಬೇಕು ಅಂತ ಹೇಳಿದ್ವಿ.
ಇದು ಆಯ್ಕೆ ಗೊಂದಲ ಬಹಳ ಗೊಂದಲ ತಂದಿದೆ ಅನ್ನುವಂಥದ್ದು. ಯಾಕಂದ್ರೆ ಈಗ ಆಸ್ಪಿರೆಂಟ್ ಜಾಸ್ತಿ ಇರೋದ್ರಿಂದ ಒಂದ್ ಕಡೆ ರೂರಲ್ MLA, ಒಂದ್ ಕಡೆ ಸಿಟಿ MLA, ಈ ಗುಂಪುಗಾರಿಕೆ ಅವರು ಒಂದ್ ಕಡೆ ಕಾರ್ಪೊರೇಟರ್.
ಆಸ್ಪಿರೆಂಟ್ಸ್ ಜಾಸ್ತಿ ಇದೆ.
ಯಾವತ್ತೂ ಆ ರೀತಿಯಲ್ಲಿ ಇಲ್ಲ, ನೀವು ಅನ್ಕೊಂತಿದ್ದೀರ ಅಷ್ಟೇ.
ಸರ್.
ನಾಗೇಂದ್ರ ಅಣ್ಣವ್ರು ನಾನೇನ್ ಹೇಳಿದ್ರು ಅವ್ರಿಲ್ಲ ಅನ್ನಲ್ಲ, ಅವ್ರೇನ್ ಹೇಳಿದ್ರು ನಾನೇನು ಇಲ್ಲ ಅಂತ. ನಾವಿಬ್ರು ಏನ್ ಹೇಳ್ತೀವೋ ಆ ತೀರ್ಮಾನಕ್ಕೆ ಬದ್ಧವಾಗಿ ನಾಸಿರಣ್ಣವರು ಇರ್ತಾರೆ.